Hi guys, welcome back to Sneha Ananda YouTube channel. So ಇವತ್ತು ಮಿನಿ ವ್ಲಾಗ್ ಎಲ್ಲ ಮಾಡಲ್ಲ, ಲಾಂಗ್ ವ್ಲಾಗ್ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ಇರಲೇಬೇಕು, ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಏನು ವ್ಲಾಗ್ ಮಾಡೋಣ ಅಂತ ಅಂದರೆ, ಸಮ್ಟೈಮ್ಸ್ ಎಲ್ಲ ಜನರು ನೋಡಿರ್ತೀರಾ, ಕಮೆಂಟಲ್ಲಿ ರಿವ್ಯೂ ಕೊಡ್ತಾರೆ, ಮತ್ತು ಲೈಕ್ ಸ್ಟಾರ್ಸಲ್ಲಿ ರಿವ್ಯೂ ಕೊಡ್ತಾರೆ, ಲೈಕ್ ಕೊಡೋದ್ರಲ್ಲಿ ರಿವ್ಯೂ ಕೊಡ್ತಾರೆ, ತುಂಬ ಚೆನ್ನಾಗಿ ರಿವ್ಯೂಸ್ ಕೊಡ್ತಾ ಇರ್ತಾರೆ. ಬ್ಯಾಡ್ ಆಗಿರಲಿ ಗುಡ್ ಆಗಿರಲಿ ಒಟ್ನಲ್ಲಿ ಅದೇ ರೀತಿ ರಿವ್ಯೂಸ್ ಕೊಡ್ತಾರೆ. ಸಮ್ಟೈಮ್ಸ್ ನನಗಂತ ನನಗೆ ಅನಿಸಿರೋ ಪ್ರಕಾರ ಅದೇ ಥರ ರಿವ್ಯೂಸ್ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತೇನು ಕಂಟೆಂಟಲ್ಲಿ ಬಂದಿದ್ದೀನಿ ಅಂದರೆ, ಅವ್ರು ಲೈಕ್ ಅವ್ರು ಮಾಡಿರೋ ವೀಡಿಯೋ ಎಕ್ಸಾಂಪಲ್ ಇಟ್ಕೊಂಡು ನಾವು ಮನೇಲಿ ಟ್ರೈ ಮಾಡಿ ಅದು ಚೆನ್ನಾಗಿದೆಯಾ ಇಲ್ವಾ, ಚೆನ್ನಾಗಿ ಬಂದಿದೆಯಾ, ಇದೇ ಥರ ಇಂಗ್ರೀಡಿಯೆಂಟ್ಸ್ ಹಾಕಿ ನಾವು ಚೆನ್ನಾಗಿ ಮಾಡಿದ್ದೀವಾ ಏನು ಎತ್ತ ಅಂತೆಲ್ಲ ನಾನು ಇವತ್ತು ಮನೇಲಿ ಟ್ರೈ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಆ್ಯಕ್ಚುಲಿ ಹೊಸ ರೆಸಿಪಿ ಮಾಡಬೇಕು, ನನಗೆ ಅವ್ರು ಮಾಡಿರೋದನ್ನ ನಾವು ಮಾಡಿ ಅವ್ರು ಮಾಡ್ತಾಯಿರೋದನ್ನ ನೋಡಿದ್ರೆ ನಮಗೂ ತಿನ್ನಬೇಕು ಅನಿಸುತ್ತೆ, ಬಾಯೆಲ್ಲ ನೀರು ಬರುತ್ತೆ. ಅದನ್ನು ನಾವು ಮನೇಲಿ ಮಾಡ್ಕೋಬೇಕು, ಯಾಕಂದರೆ ಅವ್ರ ಹತ್ರ ಹೋಗಿ ನಾವು ಮಾಡ್ಸ್ಕೊಂಡು ತಿನ್ನೋಕ್ಕಾಗಲ್ಲ ಅಲ್ಲ. ಸೊ ಅದಕ್ಕೋಸ್ಕರ ನಾವು ಮನೇಲಿ ಮಾಡಬೇಕಂತ ಅಂದ್ಕೊಂಡು ಟ್ರೈ ಮಾಡ್ತೀವಿ. ಸೊ ನಾನು ಅದನ್ನ ಎಷ್ಟೊಂದು ಸಲ ಟ್ರೈ ಮಾಡಿದ್ದೀನಿ ಕೂಡ, ಮನೇಲಿ ತಿಂದಾಗೆಲ್ಲ ನನಗಂತೂ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಸೂಪರಾಗಿ ಬಂದಿದೆ, ಇಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಸೊ ನಾನು ಫಸ್ಟು ಏನೇ ಆಗಿರಲಿ, ನನಗಿಂಥ ಊಟ ತಿನ್ನಬೇಕು, ಇಂಥ ರೆಸಿಪಿ ತಿನ್ನಬೇಕು ಅಂದರೆ ನಾನು ಫಸ್ಟು ಸರ್ಚ್ ಮಾಡೋದು ಯೂಟ್ಯೂಬ್ ಸರ್ಚ್ ಕಾರ್ನರಲ್ಲಿ. ಅದರಲ್ಲಿ ಬರುವಂಥ ರೆಸಿಪೀಸಲ್ಲಿ ನಾನು ಸೆಲೆಕ್ಟ್ ಮಾಡೋದು ಒಂದೇ, ರೇಖಾ ಅಡುಗೆ ಚಾನಲ್. ಆ ಮೇಡಮ್ ತುಂಬ ಚೆನ್ನಾಗಿ ಮಾಡ್ತಾರೆ, ನನಗಂತೂ ಆ ಮೇಡಮ್ ಮಾಡೋದು ತುಂಬ ಇಷ್ಟ. ಎನಿ ಟೈಮ್ ಎವ್ರಿ ಟೈಮ್ ಯಾವುದೇ ರೆಸಿಪೀಸ್ ಆಗಿರಲಿ ಅಲ್ಲಿ ಹುಡುಕ್ತೀನಿ, ರೇಖಾ ಅಡುಗೆ ಚಾನಲ್ದಾ ಅಂತ ಹುಡುಕ್ತಾ ಇರ್ತೀನಿ. ಸೊ ಸಿಕ್ಕಿದ್ರೆ ಅವ್ರ ರೆಸಿಪಿಲೇ ಮಾಡ್ತೀನಿ ಕೂಡ. ಸೊ ಅದಕ್ಕೋಸ್ಕರ ಅವ್ರು ಮಾಡಿರೋ ವೀಡಿಯೋದಲ್ಲಿ ರೆಸಿಪಿಲಿ ನಾನೊಂದು ವೀಡಿಯೋ ಎತ್ಕೊಂಡಿದ್ದೀನಿ, ಅದನ್ನೇ ಮಾಡಿ ಅವ್ರು ಹೇಗೆ ಮಾಡಿದ್ರೋ ಸೇಮ್ ಡಿಟ್ಟು ನಾನು ಮನೇಲಿ ಮಾಡಿ ವಿಡಿಯೋ ಮುಖಾಂತರ ರಿವ್ಯೂಸ್ ತಿಳಿಸೋಣ ಅಂತ ಬಂದೆ. ಸೊ ಅದೇ ಇವತ್ತಿನ ವ್ಲಾಗ್. ಹೇಗಿರುತ್ತೆ, ಏನು ಏನೇನು ಮಾಡ್ತೀನಿ, ಹೆಂಗೆ ಹೆಂಗೆ ಮಾಡ್ತೀನಿ, ಯಾವ್ದ್ಯಾವ್ದನ್ನ ಮಿಸ್ ಮಾಡ್ತೀನಿ, ಯಾವ್ದ್ಯಾವ್ದನ್ನ ಹಾಕಲ್ಲ, ಹೇಗಿರುತ್ತೆ, ಯಾವ ಥರ ಇರುತ್ತೆ ರುಚಿ ಎಲ್ಲನೂ ಕೂಡ ಇವತ್ತು ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ, ಮಾಡ್ಕೊಂಡು ಬರೋಣ. ತಿನ್ಕೊಂಡು ನಾನೊಬ್ಬಳೇ ತಿನ್ನೋಕ್ಕಾಗಲ್ಲ, ನೀವು ತಿನ್ನೋಕ್ಕಾಗಲ್ಲ. ಸೊ ಬನ್ನಿ ಮಾಡ್ಕೊಬರೋಣ. ಸೊ ಇವತ್ತು ನಾವು ಯಾವ ರೆಸಿಪಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂದರೆ PANEER MUTTER MASALA. ಸೊ ಅದಕ್ಕೆ ಏನೇನು ಬೇಕಂತ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಬರೋಣ ಬನ್ನಿ. ಪನ್ನೀರ್ ತೊಗೊಂಡಿದ್ದೀನಿ. ಸೊ ನಾಲ್ಕು ಮೀಡಿಯಮ್ ಈರುಳ್ಳಿ, ನಾಲ್ಕು ಮೆಣಸಿನ್ಕಾಯಿ, ನೆಕ್ಸ್ಟ್ ಬಂದು ಶುಂಠಿ, ಬೆಳ್ಳುಳ್ಳಿ, ಗೋಡಂಬಿ, ನೆಕ್ಸ್ಟು ಮೀಡಿಯಮ್ ಸೈಜ್ ಟೊಮೊಟೊ, ಆಮೇಲೆ ಪಲಾವ್ ಎಲೆ, ಜೀರಿಗೆ, ಶು ಚಕ್ಕೆ, ನೆಕ್ಸ್ಟು ಎಣ್ಣೆ, ಆಮೇಲೆ ಫ್ರೆಶ್ ಕ್ರೀಮು, ಸ್ವಲ್ಪ ಬೆಣ್ಣೆ, ಬಟರ್, ನೆಕ್ಸ್ಟು ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಗರಂ ಮಸಾಲ, ಅರಿಶಿನ ಪೌಡ್ರು, ನೆಕ್ಸ್ಟು ಹಸಿ ಬಟಾಣಿ. ಇಷ್ಟು ಮಾಡೋದಕ್ಕೆ ತೊಗೊಂಡಿದ್ದೀನಿ ನಾನು. ಹಂಗೆ ಫೋಟೋ ತಗೋ, ಕ್ಲೋಸ್ ಮಾಡಿ. ಫಸ್ಟು ಗ್ಯಾಸ್ ಹಚ್ಕೋಬೇಕು. ಫಸ್ಟು ಗ್ಯಾಸ್ ಹಚ್ಕೋಬೇಕು, ಗ್ಯಾಸಿಂದನೇ ಅಲ್ವಾ ಎಲ್ಲ ಆಗೋದು. ಸೊ ನೆಕ್ಸ್ಟು ನಾನು ಬಾಣಲಿ ಇಕ್ಕೊತಾ ಇದ್ದೀನಿ. ಬಾಣಲಿ ಕಾಯಿಲಿ ಸ್ವಲ್ಪ ಕಾದಾದ್ಮೇಲೆ ಹಿಂಗೆ ನೋಡ್ಕೊಳ್ಳಿ ಹಿಂಗೆ, ಆಮೇಲೆ ಮುಟ್ಕಿಟ್ಬಿಟ್ಟಿರ ಸರಿನಾ. ನೆಕ್ಸ್ಟು ಸ್ವಲ್ಪ ಕಾದಾದ್ಮೇಲೆ ಒಂಚೂರೇ ಚೂರು ಎಣ್ಣೆ ಹಾಕಬೇಕು. ಇಷ್ಟು ಇಷ್ಟು ಹಾಕಿ ಅದಕ್ಕೆ ಎಣ್ಣೆ ಒಂದೇ ಒಂಚೂರು ಕಾಯಿ ಸ್ವಲ್ಪ ಹ್ಞೂ ಕಾದಾದ್ಮೇಲೆ ಅದಕ್ಕೆ ಈರುಳ್ಳಿ, ನೆಕ್ಸ್ಟು ಹಸಿರು ಮೆಣಸಿನ್ಕಾಯಿ, ಆಮೇಲೆ ಶುಂಠಿ, ಗೋಡಂಬಿ ಬೆಳ್ಳುಳ್ಳಿ ಎರಡು ಮಿಕ್ಸ್ ಆಗ್ಬಿಟ್ಟೈತೆ, ಆಮೇಲೆ ಬೆಳ್ಳುಳ್ಳಿ, ನೆಕ್ಸ್ಟು ಗೋಡಂಬಿ. ಗೋಡಂಬಿ ಎಂತಕ್ಕೆ ಹಾಕ್ತೀವಿ ಅಂದರೆ ಸ್ವಲ್ಪ ಅದು ಗಟ್ಟಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ
ಇರು ಇರು, ಅದು ಬ್ರೌನ್ ಕಲರ್ ಆಗಬೇಕು ಅಂತ ಹೇಳು.
ಸೊ ನೀಟಾಗಿ ಇದು ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ. ಇವಾಗ ಟೊಮೊಟೊ ಹಣ್ಣು ಹಾಕೋತಾ ಇದ್ದೀವಿ.
ಮಳೆ ಬರಂಗಾಗೈತೆ.
ಸೇಮ್ ಅವ್ರು ಹೇಗೆ ಮಾಡ್ತಾ ಇದ್ದಾರೆ ನಾನು ಕೂಡ ಹಾಗೇ ಮಾಡ್ತಾ ಇದ್ದೀನಿ, ಏನೂ ಚೇಂಜಸ್ ಇಲ್ಲ. ರೇಖಾ ಮೇಡಮ್, ರೇಖಾ ಅಡುಗೆ ಪ್ರತಿಯೊಂದು ಅವರು ನೋಡಿಕೊಂಡೇ ನಾವು ಮಾಡೋದು. ಸೊ ಇದು ಚೆನ್ನಾಗೆ ಲೈಕ್ ಏನಂತಾರೆ ಅದು ಮೆದು ಮೆದು ಥರ ಬರಬೇಕು ಪೇಸ್ಟ್ ಮಾಡೋದಕ್ಕೆ. ಮತ್ತು ಇದರಲ್ಲಿರೋ ಟೊಮೊಟೊ ಹಣ್ಣು, ಈರುಳ್ಳಿ ಹಸಿ ವಾಸನೆ ಹೋಗಬೇಕು. ಸೊ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋಣ. ಸ್ವಲ್ಪ ಸಾಲ್ಟ್ ಹಾಕಿ ಹ್ಞೂ ಒಂದು ಸ್ವಲ್ಪ ಪಾಸ್ ಮಾಡಿ. ಸೊ ಇದು ಸಾಫ್ಟ್ ಆಗಿದೆ. ಅಪ್ಪ ಇಲ್ಲಂತೂ ಮಳೆ ಬರ್ತೈತೆ, ಚೆನ್ನಾಗಿ ಸಾಫ್ಟ್ ಆಗಿದೆ. ಸೊ ಇದನ್ನ ನಾವು ಒಂದು ಜಾರ್ಗೆ ಹಾಕೋಬೇಕು. ಇದು ಸ್ವಲ್ಪ ತಣ್ಣ ಆಗಬೇಕು. ತಣ್ಣ ಆದಮೇಲೆ ರುಬ್ಕೋಬೇಕು. ಒಂದು ನಿಮಿಷ, ಇದು ತಣ್ಣಗಾಗಿದೆ, ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರ್ ಹಾಕೋತೀನಿ. ಸೊ ಇದಕ್ಕೆ ನಾವು ಗ್ರೇವಿ ಎಷ್ಟು ಬೇಕು ನಮಗೆ ಅಷ್ಟು ನೀರು ಹಾಕೋಬೇಕು. ತುಂಬ ಸ್ಮೂತಾಗಿ ರುಬ್ಕೋಬೇಕು.
ಏ ಅದೇ ಸ್ಮೂತ್ ಆಯ್ತದೆ, ಏನಕ್ಕೆ ನೀರು ಹಾಕ್ತೀಯ?
ನಮಗೆ ಗ್ರೇವಿ ಎಷ್ಟು ಬೇಕು ಅಷ್ಟು ಕ್ವಾಂಟಿಟಿ ಮೇಲೆ ನೀವು ನೀರು ಹಾಕೋದು ಡಿಪೆಂಡು.
ಇನ್ನೇನು ಹಾಕಲ್ಲ ಅಷ್ಟೇನಾ?
ಸೊ ಇದನ್ನ ರುಬ್ಕೊಬರೋಣ. ನುಣ್ಣಗೆ ರುಬ್ಬಬೇಕು, ತರಿ ತರಿ ಇರಬಾರ್ದು. ಸೇಮ್ ಮತ್ತೆ ಗ್ಯಾಸ್ ಹಚ್ಚಬೇಕು. ಅದೇ ಬಾಣಲಿ ನಮ್ಮಮ್ಮ ಸೊ ಅದೇ ಬಾಣಲಿಗೆ ಸೊ ಆ ಬಾಣಲಿಗೆ ಬೆಣ್ಣೆ, ನಮ್ಮ ಮನೇಲಿ ಯಾರೂ ಆಲ್ಮೋಸ್ಟ್ ಬೆಣ್ಣೆ ತಿನ್ನಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪನೇ ಹಾಕೋತಾ ಇದ್ದೀನಿ. This is not butter, this is a matar. Matar means ಬಟಾಣಿ ಮಸಾಲ, ಕನ್ಫ್ಯೂಸ್ ಆಗಬೇಡಿ. ನಾನು ಸ್ವಲ್ಪ ಬೆಣ್ಣೆ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ಬೆಣ್ಣೆ ಮಾತ್ರ ಬರೋದೇ ಇಲ್ಲ.
ಎಣ್ಣೆ ಹಾಕ್ಬೇಕು ನೀನು.
ಸೊ ಈಗ ಎಣ್ಣೆ ಹಾಕೋತಾ ಇದ್ದೀನಿ. ಸೊ ಎಣ್ಣೆ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಪಲಾವ್ ಎಲೆ, ಜೀರಿಗೆ ಮತ್ತು ಚಕ್ಕೆ ಹಾಕೋತಾ ಇದ್ದೀನಿ. ಚಕ್ಕೆ ಹಾಕೊಂಡು ನೀಟಾಗಿ ಮಿಕ್ಸ್ಕೊತಾ ಇದ್ದೀನಿ. ಸೊ ಇವಾಗ ಅದಕ್ಕೆ ಖಾರದ ಪುಡಿ, ನಾವು ರುಬ್ಕೊಂಡಿರ್ತೀವಲ್ಲ ಆ ಮಸಾಲೆನ ಹಾಕೋಬೇಕು. ಸಾರಿ ಕ್ಯಾಮ್ರಾ. ಇರೋದ್ರಲ್ಲೇ ಸ್ವಲ್ಪ ನೀರಲ್ಲಿ ಜಾರ್ ಖಾಲಿ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ನೀರು ಹಾಕೊಂಡು ಚೆನ್ನಾಗಿ ಮಸಾಲೆ ಕುದಿಸ್ಕೋಬೇಕು. Powder, next garam masala, next ಅರ್ಶಿನ ಪುಡಿ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಹಾಕೋತಾ ಇದ್ದೀನಿ, ನೀಟಾಗಿ ಬೇಯಿಸ್ಕೋಬೇಕು. ಸೊ ನಾನಿವಾಗ ಇದು ಫ್ರೆಶ್ ಕ್ರೀಮ್ ತೊಗೊಂಡಿದ್ದೀನಿ, ಫ್ರೆಶ್ ಕ್ರೀಮ್ ಹಾಕೋತಾ ಇದ್ದೀನಿ. ಸೊ ಇನ್ನೊಂದು ಸ್ವಲ್ಪ ನೀಟಾಗಿ ಬೇಯಬೇಕಿದು. ಎಲ್ಲ ಚೆನ್ನಾಗಿ ಬೆಂದಿದೆ. ನೆಕ್ಸ್ಟು ಪನ್ನೀರ್ ಹಾಕೋತಾ ಇದ್ದೀನಿ. ನೀಟಾಗಿ ಹಾಕೋತಾ ಇದ್ದೀನಿ ಪನ್ನೀರ್.
ಅದೇನು ಗ್ರೀನ್ ಕಲರು?
ಪನ್ನೀರ್ ಹಾಕೋತಾ ಇದ್ದೀನಿ. ಪನ್ನೀರ್ ಹಾಕೊಂಡಿದ ತಕ್ಷಣ ನೆಕ್ಸ್ಟು ಹಸಿ ಬಟಾಣಿ.
ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ.
ಹಸಿ ಬಟಾಣಿ ಇದು ನೆನೆಸಿರೋದಲ್ಲ. ಇವಾಗ ಇದಕ್ಕೆ ಒಂಚೂರು ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ.
ಕಸೂರಿ ಮೇಥಿ
ಕಸೂರಿ ಮೇಥಿ ಈ ಯಾವುದು ಮೇಥಿ, ಬಟ್ ಆದರೆ ಈ ಸ್ಮೆಲ್ ಮಾತ್ರ ಘಮ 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 ಅನ್ನತ್ತೆ.
ಒಂಚೂರು ಹಾಕ್ಬೇಕು.
ಸೊ ಹಾಕೋತಾ ಇದ್ದೀನಿ, ಅದು ಹಾಕಿದ್ರೆ ಚೆನ್ನಾಗಿ ಬರುತ್ತೆ.
ಚಪಾತಿ ಒತ್ತದೈತಿ ಇನ್ನು.
ಸೊ ನೆಕ್ಸ್ಟು ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಕೊತ್ತಂಬರಿ ಅಲ್ಲ, ಅಲಂಕಾರಕ್ಕೆ ತಕ್ಕಷ್ಟು ಕೊತ್ತಂಬರಿ. ಈಗ ಫೈನಲ್ ಆಗಿ ರೆಡಿ ಆಗಿದೆ ನೋಡಿ ಹೇಗೆ ಬಂದಿದೆ ಅಂತ ಪೂರ್ತಿ ಫುಲ್ಲು. ಇವಾಗ ಒಂದು ಬಟ್ಲಿಗೆ ಹಾಕಿ ಸರ್ವ್ ಮಾಡಿಬಿಡೋಣ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡು ನೀಟಾಗಿ ಸರ್ವ್ ಮಾಡಬೇಕು. ಇದೆ ಫೈನಲ್ ಲುಕ್ ನೋಡಿ ಹೇಗಿದೆ ಅಂತ. ಇವಾಗ ನಮ್ಮ ಮಮ್ಮಿಗೆ ನಮ್ಮ ಮಮ್ಮಿ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಮಮ್ಮಿ ನೋಡ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳ್ತಾರೆ. ಬನ್ನಿ.
ಹಂಗೆ ಹಿಂದೆ ಬರಲಾ?
ಹ್ಞೂ ತುಪ್ಪ ಅಲ್ಲ, ಅದು ಕ್ರೀಮು.
ನೀನು ನೋಡು, ನೀನು ನೋಡೋದು ಬೇಡ. ನೀನು ಫಸ್ಟ್ ನೋಡು.
ನೀನೇ ನೋಡೋಣ. ಚೆನ್ನಾಗಿದೆ. ಹೌದಾ? ಸಕ್ಕತ್ತಾಗಿ ಚಪಾತಿಗೆಲ್ಲ ಸಕ್ಕತ್ತಾಗಿರುತ್ತೆ. ವಾ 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 ವಾ. ಸೊ ನೆಕ್ಸ್ಟ್ ನಮ್ ನಾಗು ನೋಡೋಣ
ನೆಕ್ಸ್ಟ್ ನಮ್ಮ ಗುಬ್ಬಿ.
ಹೆಂಗಿದೆ.
ಬಿಡಿಲ್ಲ, ಗುಬ್ಬಿಗೆ ಹಾಕ್ತೀನಿ.
ನೆಕ್ಸ್ಟ್ ನಮ್ಮನೆ ಪುಟ್ಟ ರಾಜ್ಕುಮಾರಿಗೆ.
ಗುಬ್ಬು.
ಆ ಮಾಡು ಗುಬ್ಬಿ.
ಚಿನ್ನಮ್ಮ, ಐ ಆ ಬೇಡ.
ಈ
ಚುಪ್ಪಡನ್ನು ಸೂಪರ್ ಸೂಪರ್.
ಸೂಪರ್. ನೆಕ್ಸ್ಟ್
ಹ್ಞೂ.
ನೀರು.
ಸ್ವಲ್ಪ ನಿಂಬೆಹಣ್ಣು ಹುಳಿ ಅದಕ್ಕೆ.
ಇವತ್ತ ಫಸ್ಟ್ ಟೈಮ್ ನಾನು ಪನ್ನೀರ್ ತಿಂತಾರೋದು.
ನಾನು ಮಾಡಿದ್ದೀನಿ ಅಂತ.
ಮೆಹಂದಿ ಕೊಡಿ.
ನೋಡಿದ್ರಲ್ಲ ಇವತ್ತಿನ ವಿಡಿಯೋನ, PANEER MUTTER MASALA ನನಗಂತೂ ತುಂಬಾ ಇಷ್ಟ ಆಯಿತು. ನಮ್ಮ ಮನೆಯವರು ಕೂಡ ಇಷ್ಟಪಟ್ಟು ತಿಂದರು. ಸೊ ನಿಮಗೂ ಇಷ್ಟ ಆಗಿದ್ದರೆ ನಿಮ್ಮ ಮನೇಲಿ ರೆಸಿಪಿನ ಹಾಕಿರ್ತೀನಿ, ನೋಡಿ ಟ್ರೈ ಮಾಡಿ. ಸೊ ಹಾಗಾಗಿ ಬಂದರೆ ತುಂಬ ಚೆನ್ನಾಗಿದೆ. ನಾನಂತೂ ಇದನ್ನು good review, special thanks to Rekha ಅಡುಗೆ ಚಾನಲ್. ನಾನು ಈಗಿಂದ ಅಂತಲ್ಲ, ಈಗ ವೀಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಬಟ್ ನಾನು ಅವಾಗಿಂದನೂ ಅಷ್ಟೇ, ನಾನು ಯಾವಾಗ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅವಾಗಿಂದನೂ ನನಗೆ ಯಾವುದ್ಯಾವುದೋ ರೆಸಿಪಿ ಗೊತ್ತಿಲ್ಲ, ಅದನ್ನು ಇವರ ಚಾನಲ್ಗೆ ಹೋಗಿ ನಾನು ಚೆಕ್ ಮಾಡಿ ನಾನು ಅಡುಗೆ ಮಾಡ್ತಿದ್ದೆ. ತುಂಬ ಚೆನ್ನಾಗಿ ಬರ್ತಾಯಿತ್ತು. ಸೊ ಅದಕ್ಕೋಸ್ಕರ ಇವತ್ತು ವೀಡಿಯೋ ಮೂಲಕ ನನ್ನ ಲಾಂಗ್ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Thanks to Rekha madam. ಹಾಗಾಗಿ ಸೊ ಇವತ್ತಿನ ಡೇ ಆಗಿರಲಿ, ವಿಡಿಯೋ ಆಗಿರಲಿ, ತುಂಬ ಚೆನ್ನಾಗಿ ಬಂದಿದೆ ಅಂತ ನಾನು ಅಂದ್ಕೊತೀನಿ. ನಿಮಗೂ ಇಷ್ಟ ಆಗಲಿ ಅಂತ ಅನ್ಕೊ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ. ಪ್ಲೀಸ್ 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 ಇನ್ನೂ ಜಾಸ್ತಿ ಆಗ್ತಾ ಇರಲಿ ಅಂತ ಕೇಳ್ಕೊತ ಈ ಡೇನ ಎಂಡ್ ಮಾಡ್ತಾಯಿದ್ದೀನಿ. ಶುಭವಾಗಲಿ ಗಾಯ್ಸ್, ಬಾಯ್.